ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ಬೇರೆ ಕಡೆ ಇಲ್ಲದ ರೂಲ್ಸ್ ಸಿಂಧನೂರಿಗೆ ಯಾಕೆ? ಎಸ್ ದೇವೇಂದ್ರಗೌಡ. ಜಾತಿ ಸಮೀಕ್ಷೆಯಲ್ಲಿ ಕುರುಬ ಎಂದು ನಮೂದಿಸಿ ಕೆ.ಭೀಮಣ್ಣ. ಮಸ್ಕಿ ಕ್ಷೇತ್ರದ ಹತ್ತೊಂಬತ್ತು ಗ್ರಾಮಗಳು ಈ ಹಿಂದೆ ಇದ್ದಂತೆ ಸಿಂಧನೂರು ಕ್ಷೇತ್ರದಲ್ಲೇ ಇರುತ್ತವೆ, ಶಾಸಕ ಬಸನಗೌಡ ತುರ್ವಿಹಾಳ್.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಸದಾ ಒಂದಿಲ್ಲೊಂದು ಚಟುವಟಿಕೆಯಲ್ಲಿರುತ್ತಿದ್ದ ಕನ್ನಡ ಸಾಹಿತ್ಯ ಪರಿಷತ್ ಕಳೆದ ನಾಲ್ಕು ತಿಂಗಳಿಂದ ಸ್ಥಗಿತಗೊಂಡಿದೆ. ಬದಲಾವಣೆಗೆ ಹಿಂದಿನ ಅಧ್ಯಕ್ಷರ ಒಪ್ಪಿಗೆ ಪಡೆದು ಹೊಸ ಅಧ್ಯಕ್ಷರನ್ನು ನೇಮಿಸಿ ಅನುಮೋದನೆಗೆ ರಾಜ್ಯ ಅಧ್ಯಕ್ಷರಿಗೆ ಜಿಲ್ಲಾಧ್ಯಕ್ಷರು ಪತ್ರ ಕಳಿಸಿದ್ದು ಇದುವರೆಗೂ ಒಪ್ಪಿಗೆ ನೀಡದೆ ಎಲ್ಲಿ ಇಲ್ಲದ ರೂಲ್ಸು ಸಿಂಧನೂರಿಗೆ ಹೇರುತ್ತಿರುವುದು ಯಾಕೆ ಎಂದು ಮಾಜಿ ಜಿಲ್ಲಾ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ ಅವರ ಅನಿಸಿಕೆಯಾಗಿದೆ. ಪಂಪಯ್ಯಸ್ವಾಮಿ ಸಾಲಿಮಠ್ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವರನ್ನು ನಿಯೋಜಿಸಲು ಒಪ್ಪಿಗೆ ಪತ್ರವನ್ನು ಜಿಲ್ಲಾ ಅಧ್ಯಕ್ಷರಿಗೆ ನೀಡಿದ್ದು, ಆ ಸ್ಥಾನಕ್ಕೆ ಜಿಲ್ಲಾ ಘಟಕದ ಅಧ್ಯಕ್ಷ ರಂಗಣ್ಣ ಪಾಟೀಲ್ ಅಳ್ಳುಂಡಿ ನಿವೃತ್ತ ಶಿಕ್ಷಕ ಎಚ್ ಎಫ್ ಮಸ್ಕಿ ಅವರನ್ನು ನೇಮಕ ಮಾಡಿ ಅದಕ್ಕೆ ಅನುಮತಿ ನೀಡುವಂತೆ ರಾಜ್ಯ ಘಟಕದ ಅಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ ಪತ್ರ ಬರೆದಿದ್ದಾರೆ. ಅದಕ್ಕೆ ರಾಜ್ಯ ಘಟಕದ ಕಾರ್ಯದರ್ಶಿ ಬಿ ಎಂ ಪಟೇಲ್ ಪಾಂಡು ಅವರು ಪಂಪಯ್ಯ ಸಾಲಿಮಠ್ ಮತ್ತು ಜಿಲ್ಲಾಧ್ಯಕ್ಷ ರಂಗಣ್ಣ ಪಾಟೀಲ್ ಇಬ್ಬರೂ ಸೇರಿ ಬೆಂಗಳೂರಿಗೆ ಬಂದು ರಾಜ್ಯ ಅಧ್ಯಕ್ಷರೊಂದಿಗೆ ಚರ್ಚಿಸುವಂತೆ ಜಿಲ್ಲಾಧ್ಯಕ್ಷರಿಗೆ ಸೂಚಿಸಿದ್ದಾರೆ. ಆದರೆ ಈ ನಿಯಮವನ್ನು ಬೇರೆ ಜಿಲ್ಲೆಗೆ ಅನ್ವಯಿಸದೆ ಅನುಮತಿ ನೀಡಿದ್ದಾರೆ. ಸಿಂಧನೂರು ತಾಲೂಕಿಗೆ ಮಾತ್ರ ಹೊಸ ನಿಯಮ ಯಾಕೆ ಎಂದು ಕಸಾಪ ಜಿಲ್ಲಾ ಘಟಕದ ಮಾಜಿ ಅಧ್ಯಕ್ಷ ಎಸ್ ಶರಣೇಗೌಡ ಮತ್ತು ಮಾಜಿ ಜಿಲ್ಲಾ ಗೌರವ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ ಮತ್ತು ಕೆ ಶರಣಪ್ಪ ಮತ್ತಿತರರು ಪ್ರಶ್ನಿಸಿದ್ದಾರೆ. ಸಿಂಧನೂರು ತಾಲೂಕಾ ಘಟಕದ ಅಧ್ಯಕ್ಷರು ರಾಜೀನಾಮೆ ನೀಡುವ ಪೂರ್ವದಲ್ಲಿ ದೇವದುರ್ಗ, ಸಿರವಾರ್ ಮತ್ತು ಮಸ್ಕಿ ತಾಲೂಕು ಘಟಕಗಳ ಅಧ್ಯಕ್ಷರ ಬದಲಾವಣೆಗೆ ಅನುಮತಿ ನೀಡಿದ್ದ ಮಹೇಶ್ ಜೋಶಿ ಅವರು ಸಿಂಧನೂರು ತಾಲೂಕು ಘಟಕ ಅಧ್ಯಕ್ಷರ ಬದಲಾವಣೆ ವಿಷಯದಲ್ಲಿ ಮೀನಾಮೇಷ ಮಾಡುತ್ತಿರುವುದು ಉದ್ದೇಶ ಅರ್ಥವಾಗುತ್ತಿಲ್ಲ. ಈಗಾಗಲೇ ಪಂಪಯ್ಯಸ್ವಾಮಿ ಸಾಲಿಮಠ ಅವರಿಗೆ ರಾಜ್ಯ ಪರಿಷತ್ನಲ್ಲಿ ಒಂದು ಸ್ಥಾನ ಕಲ್ಪಿಸಿದ್ದು, ಅದಕ್ಕಿಂತ ಹೆಚ್ಚಿನ ಹುದ್ದೆ ಅವರಿಗೆ ನೀಡಿ ಅವರ ಮೇಲಿನ ಪ್ರೀತಿ ತೋರಿಸಲಿ, ಅದು ಬಿಟ್ಟು ಜಿಲ್ಲಾ ಅಧ್ಯಕ್ಷರ ಅಧಿಕಾರಕ್ಕೆ ಅಡ್ಡ ಬರುವುದು ಯಾಕೆ ಎನ್ನುವುದು ಎಸ್ ದೇವೇಂದ್ರಗೌಡರ ಅನಿಸಿಕೆ. ಜಿಲ್ಲಾ ಘಟಕದ ಅಧ್ಯಕ್ಷ ರಂಗಣ್ಣ ಪಾಟೀಲರು ರಾಜ್ಯ ಘಟಕದ ಅಧ್ಯಕ್ಷರಿಗೆ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರನ್ನು ಬದಲಾವಣೆ ಮಾಡಲು ಅನುಮೋದನೆ ನೀಡುವಂತೆ ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪತ್ರ ಬರೆದಿದ್ದಾರೆ. ಅದಕ್ಕೆ ಅಧ್ಯಕ್ಷರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲವೆಂದು ರಂಗಣ್ಣ ಪಾಟೀಲ್ ಹೇಳಿದ್ದಾರೆ. ತಾಲೂಕು ಘಟಕಗಳ ಅಧ್ಯಕ್ಷರಿಂದ ಮಹೇಶ್ ಜೋಶಿ ಅವರಿಗೆ ತಮ್ಮನ್ನು ಬದಲಾವಣೆ ಮಾಡಬಾರದೆಂದು ಪತ್ರ ಬರೆದಿದ್ದಾರೆ ಎನ್ನುವ ಮಾಹಿತಿ ಇದೆ. ಈ ಕುರಿತು ಪಂಪಯ್ಯ ಸಾಲಿಮಠ್ ಅವರನ್ನು ಸಂಪರ್ಕಿಸಿದಾಗ ತಾವು ಯಾವುದೇ ಪತ್ರವನ್ನು ಬರೆದಿಲ್ಲ ಎಂದು ಪ್ರತಿಕ್ರಿಯಿಸಿದರು. ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಸಾಹಿತ್ಯ ಪರಿಷತ್ತಿನ ರಾಜ್ಯ ಘಟಕದ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಭಾನುವಾರ ಸಿಂಧನೂರಿಗೆ ಬರುತ್ತಿರುವುದರಿಂದ ಈ ಎಲ್ಲ ವಿದ್ಯಮಾನಗಳಿಗೆ ವಿಶೇಷ ಮಹತ್ವ ಬಂದಿದೆ. ಸಾಹಿತ್ಯ ಪರಿಷತ್ ಸದಸ್ಯರಾದ K Sharanappa Tenginkai, Beerappa Shambhoji, B S N L ನಿವೃತ್ತ ಅಧಿಕಾರಿ ಯಮನಪ್ಪ, ಎಸ್ ದೇವೇಂದ್ರಗೌಡ, ಹನುಮಂತಪ್ಪ ಬೂದ್ಯಾಳ್ ವಕೀಲರು ಮತ್ತಿತರರು ಸೇರಿ ಮಹೇಶ್ ಜೋಶಿ ಅವರನ್ನು ಭೇಟಿಯಾಗಿ ಚರ್ಚಿಸುವುದಾಗಿ ಬಿ ಎನ್ ಯರಿದ್ಯಾಳ್ ತಿಳಿಸಿದ್ದಾರೆ.
ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಸುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಭಾಗವಾಗಿ ಸಮೀಕ್ಷೆದಾರರು ನಿಮ್ಮ ಮನೆಗೆ ಬಂದಾಗ ಕಲಂ ಒಂಬತ್ತರಲ್ಲಿ ಕುರುಬ ಎಂದು ನಮೂದಿಸಿ ಎಂದು ಸಿಂಧನೂರು ತಾಲೂಕಾ ಕುರುಬ ಸಮಾಜದ ಅಧ್ಯಕ್ಷ ಕೆ.ಭೀಮಣ್ಣ ಸಮಸ್ತ ಕುರುಬ ಸಮಾಜದವರಲ್ಲಿ ಮನವಿ ಮಾಡಿದ್ದಾರೆ. ನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಸಮೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಒಂಬತ್ತರವರೆಗೆ ನಡೆಯುತ್ತಿದ್ದು, ಪ್ರದೇಶವಾರು ನಮ್ಮ ಸಮಾಜವನ್ನು ಕುರುಬಗೌಡ, ದನಗಾರ, ಪೂಜಾರಿಗಳು, ಹಾಲುಮತ ಎಂತೆಲ್ಲ ಕರೆಯುವುದು ರೂಢಿ. ಆದರೆ ಸಮೀಕ್ಷೆ ಮಾಡಲು ಬಂದಾಗ ಕಲಂ ಒಂಬತ್ತರಲ್ಲಿ ಕುರುಬ ಎಂದು ಹಾಗೂ ಕೋಡ್ ಜೀರೋ ಎಂಟು ಜೀರೋ ಒಂಬತ್ತು ಎಂದು ನಮೂದಿಸಿ ಎಂದು ಸಮಾಜದ ಗೌರವ ಅಧ್ಯಕ್ಷ ಅಮರೇಶಪ್ಪ ಮೈಲಾರ್ ತಿಳಿಸಿದರು. ತಾಲೂಕಾ ಕುರುಬ ಸಮಾಜದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಿಚ್ಚ ಮಾತನಾಡಿ, ಈ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬರೂ ನೋಂದಾಯಿಸಿ, ಯಾರೂ ಕೂಡ ಸಮೀಕ್ಷೆಯಿಂದ ಹೊರಗುಳಿಯಬೇಡಿ. ಸಮೀಕ್ಷೆ ನಮ್ಮ ಸಮಾಜದ ಜನಸಂಖ್ಯೆ ಲೆಕ್ಕಾಚಾರ ಗೊತ್ತಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ M Doddabasavaraj, M Lingappa, Jnanappa Kannapet, T Shivu, Anjaneya, Nagaraj Bagodi, Basavaraj Desai ಅನೇಕರು ಉಪಸ್ಥಿತರಿದ್ದರು. ತುರ್ವ್ಯಾಳ್ ಹೋಬಳಿಯ ಮೂರು ಗ್ರಾಮ ಪಂಚಾಯಿತಿಯ ಹನ್ನೊಂದು ಗ್ರಾಮಗಳು ಹಾಗೂ ಗುಂಜಳ್ಳಿ ಹೋಬಳಿಯ ಮೂರು ಗ್ರಾಮ ಪಂಚಾಯತ್ ಎಂಟು ಗ್ರಾಮಗಳು ಮಸ್ಕಿ ಕ್ಷೇತ್ರದಲ್ಲಿ ಸೇರ್ಪಡೆ ಇಲ್ಲ. ಈ ಹಿಂದೆ ಇದ್ದಂತೆ ಸಿಂಧನೂರು ಕ್ಷೇತ್ರದಲ್ಲೇ ಇರುತ್ತವೆ, ಯಾವುದೇ ಬದಲಾವಣೆ ಇಲ್ಲೆಂದು ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ತಿಳಿಸಿದ್ದಾರೆ. ಹೊಸದಾಗಿ ಮಸ್ಕಿ ತಾಲೂಕಾ ರಚನೆಯಾದ ಮೇಲೆ ಈ ಹತ್ತೊಂಬತ್ತು ಗ್ರಾಮಗಳ ಪ್ರಸ್ತುತ ಮತಕ್ಷೇತ್ರ ಮಸ್ಕಿಯಾದರೆ ತಾಲೂಕಾ ಮಾತ್ರ ಸಿಂಧನೂರಿಗೆ ಒಳಪಡುತ್ತದೆ. ಯಾವ ಕಾರಣಕ್ಕೆ ಈಗ ಮಸ್ಕಿ ಕ್ಷೇತ್ರದಲ್ಲಿ ಒಳಪಡಿಸಲು ಅಪರ ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ಗೆ ಪತ್ರ ರವಾನಿಸಿದ್ದು ಹತ್ತೊಂಬತ್ತು ಹಳ್ಳಿಗಳ ಜನರಿಗೆ ತಲೆಬಿಸಿ ಮಾಡಿದೆ. ಕಾರಣ ವಿವಿಧ ಕೆಲಸಗಳಿಗೆ ತಾಲೂಕಾ ಕೇಂದ್ರಕ್ಕೆ ಹೋಗಬೇಕಾದರೆ ಪರಿಸ್ಥಿತಿ ಕಷ್ಟ ಆಗುತ್ತದೆ. ಸಿಂಧನೂರು ತಾಲೂಕಿನಲ್ಲಿಯೇ ಮುಂದುವರಿಸಲು ಈ ಹಳ್ಳಿಗಳ ಜನರ ಆಶೆಯಾಗಿದೆ. ಗ್ರಾಮೀಣ ದಸರಾ ಯಶಸ್ವಿಗೆ ಇಂದು ತಹಶೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಹಾಗೂ ಇ ಒ ಚಂದ್ರಶೇಖರ್ ಅವರಿಂದ ಆರ್ ಎಚ್ ನಂಬರ್ ಎರಡು ರಾಗಲಪರ್ವಿ ಕ್ಲಸ್ಟರ್ನ ವಿ ಸಿ ಬಿ ಶಾಲೆ ಹಾಗೂ ಪಗಡದಿನ್ನಿ ಕ್ಲಸ್ಟರ್ನ ಪೈ ಕ್ಯಾಂಪಿನ ಕಾರ್ಯಕ್ರಮ ನೀಡುವ ಜಾಗ ವೀಕ್ಷಣೆ ಹಾಗೂ ಸ್ಥಳೀಯರ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ಶ್ರೀದೇವಿ ಶ್ರೀನಿವಾಸ್, ಸ್ವಾಗತ ಸಮಿತಿ ಕಾರ್ಯದರ್ಶಿ S Devendragowda, R C Patil, Basavaraj Hiregowda ಸೇರಿದಂತೆ ಅನೇಕರು ಇದ್ದರು.
ಎಲ್ಲರೂ ನಿಮ್ಮ ನಿಮ್ಮ ಗ್ರೂಪ್ಗಳು ಇರ್ತಾವಲ್ಲ, ವಾಟ್ಸಪ್ ಗ್ರೂಪ್ಗಳು, ಅಲ್ಲೆಲ್ಲ ಕಡೆ ಮುಖಾಂತರ ಶೇರ್ ಮಾಡೋ ಮುಖಾಂತರ ಅದನ್ನ ಸ್ವಲ್ಪ ಪಬ್ಲಿಷ್ ಮಾಡಿದ್ರೆ, ಪಬ್ಲಿಸಿಟಿ ಕೊಟ್ಟರೆ ಮಂದಿ ಕೂಡ್ತದೆ, ಜನ ಬರ್ತದೆ. ಸೊ ಇದು ಒಂದು ಭಾಗ. ಎರಡನೇದ್ದು, ಮೆರವಣಿಗೆಗಳನ್ನು ನೀವು ಯಾವ ರೀತಿ, ಈಗ ನಾವೊಂದು ಅಫಿಷಿಯಲ್ ಒಂದು ಟೀಮ್ ಮಾಡ್ಕೊಂಡಿವಿ. ಪಿ ಡಿ ಒ ಆಗಿರ್ಬೋದು, ನಮ್ಮ ಆರ್ ಐ ಆಗಿರ್ಬೋದು, ನಮ್ಮ ವಿ ಎಗಳು ಗಿರ್ದಾವರ್ ಆಗಿರ್ಬೋದು, ಕುಲಕರ್ಣಿ ಆಗಿರ್ಬೋದು, ಇವ್ರದ್ದೆಲ್ಲ ತಂಡ ಮಾಡಿವಿ ನಾವು, ಅಧಿಕಾರಿಗಳ ತಂಡ. ಅವ್ರೇನು ಮಾಡ್ತಾರ, ಯಾವ ರೀತಿ ಮೆರವಣಿಗೆ ಇರಬೇಕು ಏನು ಅವೆಲ್ಲ ರೆಡಿ ಮಾಡ್ಕೊಂತಿರ್ತಾರೆ. ನೀವು ಏನು ಮಾಡ್ಬೇಕಂದ್ರೆ ಮೆರವಣಿಗೆಗೆ ಯಾವ ತಂಡ ಕಳಿಸ್ಬೋದು, ಯಾಕಂದ್ರೆ ಬಂಗಾಲಿ ಸಂಸ್ಕೃತಿ ಬಿಂಬಿಸುವ ಒಂದಿಷ್ಟು ಕಲಾ ತಂಡಗಳಿರ್ತಾವೆ ನಿಮಗೂ. ಇಲ್ಲಿ ನಿಮ್ಮದೇ ಒಂದು ಹಾಡಿನ ವಿಧ ಬೇರೆ ಇರ್ತೈತಿ, ನೃತ್ಯನೇ ಬೇರೆ ಇರ್ತೈತಿ, ಡ್ಯಾನ್ಸ್ ಅವೆಲ್ಲ ಬೇರೆ ಬೇರೆ ಥರ ಇರ್ತಾವೆ. ಅಂಥ ಟೀಮ್ಸ್ಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಲಾಸ್ಟ್ ಟೈಮ್ ನಾವು ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಮಾಡಿದಾಗ ಮಾಡಿದ್ರಲ್ಲ ನೀವು, ಡಿ ಸಿ ನಡೆ ಹಳ್ಳಿ ಕಡೆ ಕಾರ್ಯಕ್ರಮ ಇದ್ದಾಗ ಒಂದು ಒಂದಿಷ್ಟು ವಿಶೇಷ ಕಾರ್ಯಕ್ರಮ ಎಲ್ಲ ಕೊಟ್ರಿ. ಆ ಥರ ರೆಡಿ ಮಾಡ್ಕೊಳ್ರಿ. ಡಿ ಸಿ ಸರ್ ಜೊತೆಗೆ M L A, M L C, Ex M L A, ex M P ಎಲ್ಲರೂ ಬರ್ತಾರೆ. ಆ ಕಾರ್ಯಕ್ರಮ ನಮ್ಮ ಇಡೀ ಸಿಂಧನೂರು ತಾಲೂಕಿನಲ್ಲಿ ಆರ್ ಎಚ್ ಕ್ಯಾಂಪ್ ಬಗ್ಗೆ ನಮಗೆ ವಿಶೇಷ ಎಕ್ಸ್ಪೆಕ್ಟೇಷನ್ ಐತಿ.
ಬೇರೆ ಕಡೆ ಇಲ್ಲದ ರೂಲ್ಸ್ ಸಿಂಧನೂರಿಗೆ ಯಾಕೆ? ಎಸ್ ದೇವೇಂದ್ರಗೌಡ. ಜಾತಿ ಸಮೀಕ್ಷೆಯಲ್ಲಿ ಕುರುಬ ಎಂದು ನಮೂದಿಸಿ ಕೆ.ಭೀಮಣ್ಣ. ಮಸ್ಕಿ ಕ್ಷೇತ್ರದ ಹತ್ತೊಂಬತ್ತು ಗ್ರಾಮಗಳು ಈ ಹಿಂದೆ ಇದ್ದಂತೆ ಸಿಂಧನೂರು ಕ್ಷೇತ್ರದಲ್ಲೇ ಇರುತ್ತವೆ, ಶಾಸಕ ಬಸನಗೌಡ ತುರ್ವಿಹಾಳ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.